ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲುವಾಸ ಅನುಭವಿಸಿದಂತಹ ನಟಿ ಪವಿತ್ರಾ ಗೌಡ ಜಾಮೀನಿನ ಮೇಲೆ ಹೊರಗಿರುವಂಥದ್ದು. ಯಾವಾಗ ಜಾಮೀನಿನ ಮೇಲೆ ಹೊರಬಂದರೂ ಅವರು ಟೆಂಪಲ್ ರನ್ನನ್ನು ಕೂಡ ಶುರು ಮಾ ಶುರು ಮಾಡಿದರು. ಜೊತೆಗೆ ಕೋರ್ಟಿಗೆ ಕೂಡ ಒಂದು ಮನವಿಯನ್ನು ಮಾಡಿಕೊಂಡಿದ್ದರು. ಹೊರ ರಾಜ್ಯಗಳಿಗೆ ಭೇಟಿ ನೀಡಲಿಕ್ಕೆ ಅವಕಾಶವನ್ನು ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮನವಿಯನ್ನು ಕೂಡ ಮಾಡಿಕೊಂಡಿದ್ದರು. ಇದಕ್ಕೆ ಕೋರ್ಟ್ ಕೂಡ ಸಮ್ಮತಿಯನ್ನು ಸೂಚಿಸಿತು. ಅದರ ಬೆನ್ನಲ್ಲೇ ನಟಿ ಪವಿತ್ರಾ ಗೌಡ ಈಗ ರಾಜ್ಯ ಅಷ್ಟೇ ಅಲ್ಲ, ಹೊರ ರಾಜ್ಯಗಳಿಗೂ ಕೂಡ ತೆರಳಿ ಅಲ್ಲಿ ಟೆಂಪಲ್ ರನ್ನನ್ನು ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ವಿವಿಧ ದೇವಸ್ಥಾನಗಳಿಗೆ ಭೇಟಿ ನೀಡುವಂತಹ ಕೆಲಸವನ್ನು ಕೂಡ ಮಾಡ್ಕೊಂಡಿರುವ ಮಾಡ್ತಿದ್ದಾರೆ. ಇತ್ತೀಚೆಗೆ ಅವರು ಶಿರಡಿ ಸಾಯಿಬಾಬಾ ದರ್ಶನಕ್ಕೆ ತೆರಳಿದರು. ಅಲ್ಲಿ ಶಿರಡಿ ಸಾಯಿಬಾಬಾನ ದರ್ಶನವನ್ನು ಕೂಡ ಮಾಡಿಕೊಂಡು ಬಂದಿದ್ದರು. ಯಾವ ಜೊತೆಗೆ ಟೆಂಪಲ್ ರನ್ ಮಾಡ್ತಾ ಇರುವಂತಹ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತುಂಬ ಆ್ಯಕ್ಟಿವ್ ಆಗಿರುವಂಥದ್ದು. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ಅವರು ಮತ್ತೊಂದು ಪೋಸ್ಟನ್ನು ಮಾಡಿರುವಂಥದ್ದು, ಅಮಾವಾಸ್ಯೆ ದಿವಸ ಒಂದು ಪುಣ್ಯದ ಕೆಲಸವನ್ನು ಮಾಡಿದ್ದೀನಿ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಪೋಸ್ಟನ್ನು ಕೂಡ ಹಾಕ್ಕೊಂಡಿರುವಂಥದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಟ್ರೆಂಡ್ ಆಗ್ತಾಯಿದೆ. ಜೊತೆಗೆ ಒಂದಷ್ಟು ಅಭಿಮಾನಿಗಳು ಅದು ತಮ್ಮದೇ ಆದಂತಹ ರೀತಿಯಲ್ಲಿ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಅಮಾವಾಸ್ಯೆ ದಿವಸ ಮಾಡಿದಂತಹ ಪೋಸ್ಟ್ ಯಾವುದು, ಪುಣ್ಯದ ಕೆಲಸ ಯಾವುದು ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದರೆ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಮೇಳಕ್ಕೆ ತೆರಳಿರುವಂತಹ ಕುರಿತಂತೆ ಒಂದು ವಿಡಿಯೋವನ್ನು ಇನ್ಸ್ಟಾದಲ್ಲಿ ಅವರು ಅಪ್ಲೋಡನ್ನು ಮಾಡಿರುವಂಥದ್ದು. ಪ್ರಯಾಗ್ರಾಜ್ನಲ್ಲಿ ತೆರಳಿ ಅಲ್ಲಿನ ಸಂಗಮದಲ್ಲಿ ಮಿಂದೆದ್ದು ಮಹಾಕುಂಭ ಮೇಳದಲ್ಲಿ ಪಾಲ್ಗೊಂಡಿದ್ದೀನಿ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ವಿಡಿಯೋವನ್ನು ಹಂಚಿಕೊಂಡಿರುವಂಥದ್ದು. ಕುಂಬಮೇಳ ಎರಡು ಸಾವಿರದ ಇಪ್ಪತ್ತೈದು ಮೌನಿ ಅಮಾವಾಸ್ಯೆ ಎಂದು ಶಾಹಿ ಸ್ನಾನದ ಪುಣ್ಯ ಸಿಕ್ಕ ನಾನೇ ಧನ್ಯಳು, ನನ್ನ ಎಲ್ಲ ನೆಗೆಟಿವ್ ಎನರ್ಜಿಯಿಂದ ಮುಕ್ತಳಾಗ್ತೇನೆ ಅಂತ ಹೇಳಿಬಿಟ್ಟು ನಂಬಿದ್ದೀನಿ, ಹರ ಹರ ಮಹಾದೇವ ಅಂತ ಹೇಳಿಬಿಟ್ಟು ತಮ್ಮ ಇನ್ಸ್ಟಾದಲ್ಲಿ ವಿಡಿಯೋವನ್ನು ಕೂಡ ಹಾಕ್ಕೊಂಡಿರುವಂಥದ್ದು. ಹಾಗೆಯೇ ನಟಿ ಪವಿತ್ರಾ ಗೌಡ ಬರ್ಕೊಂಡಿರುವಂತಹ ಪೋಸ್ಟ್ನಲ್ಲಿ ನಾನು ನನ್ನ ಎಲ್ಲ ನೆಗೆಟಿವ್ ಎನರ್ಜಿಯಿಂದ ಮುಕ್ತಳಾಗ್ತೇನೆ ಅನ್ನುವಂತಹ ರೀತಿಯಲ್ಲಿ ಅವರೊಂದು ತಾವು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ತೆರಳಿದಂಥ ಕುಂಭಮೇಳಕ್ಕೆ ತೆರಳಿರುವಂತಹ ಪೋಸ್ಟ್ ಏನು ಹಂಚ್ಕೊಂಡಿದ್ದಾರೆ, ಆ ಒಂದು ಪೋಸ್ಟ್ನಲ್ಲಿ ಅವರು ಬರ್ಕೊಂಡಿರುವಂಥದ್ದು. ಅಂದರೆ ನಾನು ಈ ನನ್ನ ಮೇಲಿರುವಂಥ ಆರೋಪ ಏನಿದೆ ಆ ಎಲ್ಲ ಆರೋಪಗಳಿಂದಲೂ ಕೂಡ ನಾನು ಮುಕ್ತಳಾಗಿ ಆಚೆ ಬರ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ಅವರು ಬರ್ಕೊಂಡಿದ್ದಾರೆ ಅಂತ ಹೇಳಿ ಒಂದು ವಿಶ್ಲೇಷಣೆಯನ್ನು ಕೂಡ ಮಾಡಲಾಗ್ತಾ ಇರುವಂಥದ್ದು. ಪ್ರಮುಖವಾಗಿ ನಟಿ ಪವಿತ್ರಾ ಗೌಡ ಹಂಚಿಕೊಂಡಿರುವಂತಹ ವಿಡಿಯೋದಲ್ಲಿ ಅವರು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭಮೇಳದಲ್ಲಿ ದೋಣಿ ವಿಹಾರ ಮಾಡಿ ಜಾಲಿಯಾಗಿ ಸುತ್ತಾಡಿದ್ದಾರೆ. ಬಳಿಕ ಅಲ್ಲಿನ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿ ದೇವರಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡಿದ್ದಾರೆ. ನಟಿ ಪವಿತ್ರಾ ಗೌಡ ಈ ವಿಡಿಯೋನ ಇನ್ಸ್ಟಾದಲ್ಲಿ ಹಂಚಿಕೊಂಡಿರುವಂಥದ್ದು. ಇದಕ್ಕೆ ಸಾಕಷ್ಟು ಅಭಿಮಾನಿಗಳು ತಮ್ಮದೇ ಆದಂಥ ರೀತಿಯಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ. ಒಂದಷ್ಟು ಜನ ಅಭಿಮಾನಿಗಳು ನಿಮ್ಮ ಪಾಡಿಗೆ ನೀವು ಇದ್ದುಬಿಡಿ, ಹಿಂದೆ ಆಗಿದ್ದು ಆಗೋಯ್ತು ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೊಂದಿಷ್ಟು ಜನ ಪವಿತ್ರ ಇನ್ನು ಸೀತೆ ಅಷ್ಟೇ ಪವಿತ್ರ ಅನ್ನುವಂಥ ರೀತಿಯಲ್ಲೂ ಕೂಡ ತಮ್ಮ ಕಮೆಂಟನ್ನು ಮಾಡಿದ್ದಾರೆ. ಮತ್ತೆ ಹಾಗೆಯೇ ನಾವು ನೋಡ್ತಾ ಹೋಗೋದಾದರೆ, ನೀವು ಕಮೆಂಟ್ ಬಾಕ್ಸನ್ನು, ಕಮೆಂಟ್ ಸೆಕ್ಷನನ್ನು ಆಫ್ ಮಾಡಿ ನೀವು ವಿಡಿಯೋನ ಅಪ್ಲೋಡ್ ಮಾಡಿ. ಈಗಾಗಲೇ ಒಂದು ಕಮೆಂಟ್ ಮಾಡಿದ್ರಿಂದ ಒಂದು ಜೀವನೇ ಕೂಡ ಹೋಗಿದೆ.
ಮತ್ತೆ ಇಂತಹ ತಪ್ಪು ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನೀವು ನಿಮ್ಮ ಕಮೆಂಟ್ ಸೆಕ್ಷನನ್ನು ಆಫ್ ಮಾಡಿ ನೀವು ವಿಡಿಯೋವನ್ನು ಪೋಸ್ಟ್ ಮಾಡೋದು ಸೂಕ್ತ ಅನ್ನುವಂತಹ ರೀ ನಿಟ್ಟಿನಲ್ಲೂ ಕೂಡ ಸಲಹೆಗಳನ್ನು ಅಭಿಮಾನಿಗಳು ಕೊಡ್ತಾ ಇದ್ದಾರೆ. ಜೊತೆಗೆ ಮತ್ತೊಂದಷ್ಟು ಜನ ಹೇಳ್ತಾ ಇರುವಂಥದ್ದು, ತಮ್ಮ ಪಾಡಿಗೆ ತಾವು ಇದ್ದುಬಿಡಿ, ಈ ಹಿಂದೆ ಆಗಿದ್ದೆಲ್ಲ ಆಗೋಯ್ತು ಅನ್ನುವಂಥ ರೀತಿಯಲ್ಲೂ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ವೈಯಕ್ತಿಕ ವಿಚಾರಣಗಳ ವಿಚಾರಗಳನ್ನು ಕೂಡ ಕೆಣಕಿದ್ದಾರೆ. ತಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾ ಇರುವಂತಹ ಕಮೆಂಟ್ಗಳು ಕೂಡ ಒಂದೊಂದಾಗಿ ಆ ಒಂದು ವಿಡಿಯೋದಲ್ಲಿ ಹೈಡ್ ಆಗ್ತಾ ಇದ್ದಾವೆ ಅನ್ನೋದನ್ನು ಕೂಡ ನಾವು ಆ ಕಮೆಂಟ್ ಬಾಕ್ಸ್ನಲ್ಲಿ ನೋಡ್ತಾ ಇದ್ದೀವಿ. ಜೊತೆಗೆ ಗಂಗಾ ನದಿ ಮಲಿನ ಆಯಿತು ದೇವರೇ, ನಾವು ಬಂದು ತ್ರಿವೇಣಿ ಸಂಗಮದಲ್ಲಿ ಮಿಂದೇಳುವ ಮುಂಚೆ ನದಿ ಶುದ್ಧೀಕರಣವಾಗಲಿ ಅಂತ ಹೇಳಿಬಿಟ್ಟು ಮತ್ತೊಬ್ಬ ವ್ಯಕ್ತಿನೂ ಕೂಡ ತಮ್ಮ ಕಮೆಂಟ್ನಲ್ಲಿ ಮಾಡಿರುವಂಥದ್ದು. ನಟಿ ಪವಿತ್ರಾ ಗೌಡ ಜೈಲಿಂದ ಆಚೆ ಬಂದ ತಕ್ಷಣವೇ ಸಾಲು ಸಾಲು ದೇವಸ್ಥಾನಗಳಿಗೆ ಭೇಟಿ ನೀಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಮೊದಲಿಗೆ ಜೈಲಿಂದ ಆಚೆ ಬಂದಂಥ ಸಂದರ್ಭದಲ್ಲಿ ಬೆಂಗಳೂರಿನ ಹಲವು ದೇವಸ್ಥಾನಗಳಿಗೆ ನಟಿ ಪವಿತ್ರಾ ಗೌಡ ವಿಸಿಟನ್ನು ಕೊಟ್ಟಿದ್ದರು, ಟೆಂಪಲ್ ರನ್ನನ್ನು ಮಾಡಿದರು. ಆನಂತರ ಹೊರ ರಾಜ್ಯಗಳಿಗೆ ಭೇಟಿ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಂದಾಗಿದ್ದರು. ಕೋರ್ಟಿಂದ ಒಂದು ಅನುಮತಿಯನ್ನು ಕೂಡ ಪಡ್ಕೊಂಡಿದ್ದರು. ಅದ ಅದರ ಬೆನ್ನಲ್ಲೇ ಅವರು ಶಿರಡಿಗೆ ಕೂಡ ತೆಳೆದಿ ತೆರಳಿದರು. ಸಾಯಿಬಾಬಾ ದರ್ಶನವನ್ನು ಕೂಡ ಮಾಡಿ ಬಂದಿದ್ದರು. ಇದೀಗ ಉತ್ತರ ಪ್ರದೇಶದ ಪ್ರಯಾಗರಾಜ್ಗೂ ಕೂಡ ತೆರಳಿ ಮಹಾಕುಂಭ ಮೇಳದಲ್ಲಿ ಪಾಲ್ಗೊಂಡು ಪುನೀತಳಾಗಿದ್ದೀನಿ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಅವರು ಒಂದು ಕಮೆಂಟನ್ನು ಅಂದರೆ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಆಗಿದ್ದಾರೆ. ಸೊ ಹಾಗೆಯೇ ಅವರು ಇತ್ತೀಚೆಗೆ ಒಂದು ಕ ಅದ್ರ ಜೊತೆ ಜೊತೆಗೆ ಒಂದು ಕಮೆಂಟನ್ನು ಕೂಡ ಅವರು ಮಾಡಿದರು. ಜೈಲಿಂದ ಆಚೆ ಬಂದಂತಹ ನಟಿ ಪವಿತ್ರಾ ಗೌಡ ಇದೀಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತುಂಬ ಆ್ಯಕ್ಟಿವ್ ಆಗಿ ಕಾಣ್ತಿದ್ದಾರೆ. ಸೊ ಕಾಣದ ಕೈಗಳಿಂದ ಸಾವಿರಾರು ಕುತಂತ್ರಗಳು ನಡೆದರೇನಂತೆ, ಮೇಲೊಬ್ಬ ಎಲ್ಲವನ್ನೂ ವೀಕ್ಷಿಸುತ್ತಿರುವನು, ನಿಮ್ಮ ಕಣ್ಣೀರಿನ ಎಲ್ಲ ಹನಿಗಳಿಗೆ ನ್ಯಾಯ ನೀಡುವನು ಎನ್ನುವ ಭಗವದ್ಗೀತೆಯ ಸಂದೇಶದ ಒಂದು ಫೋಟೋವನ್ನು ಕೂಡ ಪವಿತ್ರಾ ಗೌಡ ಇತ್ತೀಚೆಗೆ ಶೇರನ್ನು ಮಾಡಿಕೊಂಡಿದ್ದರು. ಜೊತೆಗೆ ಮಹಾಕುಂಭ ಮೇಳಕ್ಕೆ ತೆರಳಿರುವಂತಹ ಸಂದರ್ಭದಲ್ಲೂ ಕೂಡ ಅವರು ತನ್ನ ಮೇಲಿರುವಂತಹ ನೆಗೆಟಿವ್ ಎನರ್ಜಿ ಏನಿದೆ ಆ ನೆಗೆಟಿವ್ ಎನರ್ಜಿಗಳಿಂದ ನಾನು ಮುಕ್ತಳಾಗ್ತೀನಿ ಅನ್ನುವಂಥ ರೀ ನಿಟ್ಟಿನಲ್ಲೂ ಕೂಡ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆ ಮೂಲಕ ನಾನೇನು ನನ್ನ ಮೇಲೆ ಏನು ಆರೋಪ ಕೇಳಿಬಂದಿದೆ ಆ ಎಲ್ಲ ಆರೋಪಗಳಿಂದಲೂ ಕೂಡ ನಾನು ಮುಕ್ತನಾಗ್ತೀನಿ ಮುಕ್ತಳಾಗ್ತೀನಿ. ಜೊತೆಗೆ ಈ ಒಂದು ಕಾಣದ ಕೈಗಳಿಂದ ನನ್ನ ಮೇಲೆ ಈ ರೀತಿಯಾದಂಥ ಒಂದು ಆರೋಪ ಬಂದಿದೆ, ಆ ಕಾಣದ ಕೈಗಳು ಯಾರು ಅನ್ನುವಂಥದ್ದು ಶೀಘ್ರದಲ್ಲೇ ಗೊತ್ತಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಅವರು ಕಮೆಂಟ್ ಮಾಡಿರುವಂಥದ್ದನ್ನು ಈ ರೀತಿಯಾಗಿ ಕೂಡ ವಿಶ್ಲೇಷಣೆ ಮಾಡ್ಬೋದು ಅಂತಲೇ ಹೇಳಲಾಗ್ತಿದೆ. ಸೊ ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಆ್ಯಕ್ಟಿವ್ ಆಗಿ ಮತ್ತೆ ಆ್ಯಕ್ಟಿವ್ ಆಗಿರುವಂತಹ ನಟಿ ಪವಿತ್ರಾ ಗೌಡ ಅವರು ಪೋಸ್ಟ್ ಮಾಡ್ತಾ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡ್ತಾ ಇರುವಂಥ ವೀಡಿಯೋಗಳಿಗೆ ಅಭಿಮಾನಿಗಳು ಒಂದಷ್ಟು ಸಲಹೆಗಳನ್ನು ಕೂಡ ಕೊಡ್ತಿದ್ದಾರೆ. ನೀವು ಮಾಡುವಂತಹ ಪೋಸ್ಟ್ ಏನಿದೆ ಅದರಲ್ಲಿ ಕಮೆಂಟ್ ಸೆಕ್ಷನನ್ನು ದಯವಿಟ್ಟು ಆಫ್ ಮಾಡಿ ಅನ್ನುವಂಥ ಒಂದು ಸಜೆಷನ್ಸನ್ನು ಕೂಡ ಕೊಡ್ತಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಟಿ ಪವಿತ್ರಾ ಗೌಡ ಮತ್ತೆ ಕಮೆಂಟ್ ಸೆಕ್ಷನನ್ನು ಆಫ್ ಮಾಡಿ ವೀಡಿಯೋಗಳನ್ನು ಪೋಸ್ಟ್ ಮಾಡ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗುತ್ತೆ. ಕಾರಣ, ಒಂದಷ್ಟು ವೈಯಕ್ತಿಕ ವಿಚಾರಗಳನ್ನು ಆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿದಂಥ ಸಂದರ್ಭದಲ್ಲಿ ಆ ಕಮೆಂಟ್ಗಳು ಹೈಡ್ ಆಗ್ತಿದ್ದಾವೆ ಅಂತಂದರೆ, ಸೊ ಪ್ರತಿಯೊಬ್ಬ ಅಭಿಮಾನಿಗಳು ಅಥವಾ ಅವರ ವಿಡಿಯೋಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಕಮೆಂಟ್ ಬಂದರೂ ಕೂಡ ಅದನ್ನು ನಟಿ ಪವಿತ್ರಾ ಗೌಡ ನೋಡ್ತಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಈಗ ಅಭಿಮಾನಿಗಳು ಒಂದಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಆ ಸಲಹೆಗಳನ್ನು ನಟಿ ಪವಿತ್ರಾ ಗೌಡ ಫಾಲೋ ಮಾಡ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ನಟಿ ಪವಿತ್ರಾ ಗೌಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಕಮೆಂಟ್ ಬಾಕ್ಸಲ್ಲಿ ಒಂದಷ್ಟು ಕಮೆಂಟ್ಗಳೇನಿದ್ದಾವೆ, ಆ ಒಂದಷ್ಟು ಕಮೆಂಟ್ಗಳನ್ನು ಹೇಳುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.